ಸರ್ ಅವರೇ ಹಾಗೂ ನಮ್ಮ ಜಿಲ್ಲಾ ಪ್ರತಿನಿಧಿಯಾದಂಥ ಲಕ್ಷ್ಮಣ ಕುಲಕರ್ಣಿ ಅವರೇ ಹಾಗೂ
ಕತ್ತರಿಸಿದ ಅಧಿ- ಅಧಿಕಾರಿಗಳಿಗೆ ಡೌನ್ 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 ಡೌನ್. ಅಯ್ಯಯ್ಯೋ ಅಯ್ಯಯ್ಯೋ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ರಾಮಯ್ಯನಿಗೆ.
ಆತ್ಮೀಯ ಸಿಇಟಿ ಎಕ್ಸಾಮ್ ಅನ್ನ ಬರ್ತಕ್ಕಂತಹ ವಿದ್ಯಾರ್ಥಿಯ ಮೇಲೆ ಒಂದು ಹಿಂದೂ ಧರ್ಮಕ್ಕೆ ಈ ಯಾವಾಗ ಈ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ karnatakaದಲ್ಲಿ ರಾಜ್ಯಭಾರವನ್ನ ಮಾಡ್ಲಿಕ್ಕೆ ಹತ್ತಿತೋ ಅವತ್ತಿನ ದಿವಸ ಸನಾತನ ಹಿಂದೂ ಧರ್ಮ ಮೇಲೆ ಆಗ್ತಕ್ಕಂಥ ಗದಾ ಪ್ರಹಾರ ಕಂಟಿನ್ಯೂ ಆಗಿ ನಿರಂತರವಾಗಿದೆ. ಇಡೀ ರಾಜ್ಯದಲ್ಲಿ ಜನವಾರಧಾರಿಗಳು, ಸನಾತನ ಹಿಂದೂ ಧರ್ಮದಲ್ಲಿ ಪ್ರವರ್ತಕಾರರು ಎಲ್ಲರೂ ಕೂಡ ಬೀದಿಗೆ ಇಳಿದಾಗಲೂ ಸಹ ಗೌರವ ಅಂತಂದ್ರೆ ಅವರಿಗೆ ಸಂಪೂರ್ಣವಾದಂತಹ ಮಾಹಿತಿ ಇದ್ದಾಗಲೂ ಸಹ ನಾನದನ್ನ ಆದಂತಹ ವಿದ್ಯಾರ್ಥಿಗೆ ಆದಂತಹ ಅನ್ಯಾಯವನ್ನ ಕೊಟ್ಟಿಲ್ಲ ಅಂತಂದ್ರೆ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಇವತ್ತಿನ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ಸನಾತನ ಹಿಂದೂ ಧರ್ಮದ ವಿರುದ್ಧವಾಗಿ ಪದೇ ಪದೇ ಸನಾತನ ಹಿಂದೂ ಧರ್ಮದ ಮೇಲೆ ಆಗ್ತಕ್ಕಂಥ ಗದಾಪ್ರಹಾರಕ್ಕೆ ನಾವು ಕೈಕಟ್ಟಿ ಕುಳಿತುಕೊಳ್ಳುವುದಿಲ್ಲ. ನಾವು ಸಂಪೂರ್ಣವಾಗಿ ಬೀದಿಗೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ಪ್ರಾರಂಭ ಪ್ರಾರಂಭ ಆದಾಗಲೂ ಕೂಡ ವಸ್ತ್ರ ಸಮಿತಿಯಲ್ಲಿ ನೀತಿ ಸಮಿತಿ ಉಲ್ಲೇಖ ಇರದಿದ್ದರೂ ಕೂಡ ಕಿತ್ತು ಹಾಕಿ ಪರೀಕ್ಷೆಯ ಒಂದು ನಿಯಮ ಅಂತಕ್ಕಂಥ ಒಂದು ಬೀದರ್ನಲ್ಲಿ ಇದ್ದಂತಹ ವಿದ್ಯಾರ್ಥಿಗೆ ಅವನಿಗೆ ಮ್ಯಾಥಮೆಟಿಕ್ಸ್ ಅನ್ನ ಅವರು ಪೇಪರ್ ಅನ್ನ ಅವ ಬರೀಲಿಲ್ಲ. ಆ ಪೇಪರ್ ಅನ್ನ ಬರ್ಲಿಕ್ಕೆ ಕೊಟ್ಟು ಅವಗೂ ಕೂಡ.